ಡಿಮ್ಯಾಂಡ್ ಅನ್ನ ಇಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಪಿಎಸ್ಐ ಸೇರಿದಂತೆ ಇಬ್ಬರು ಕಾನ್ಸ್ಟೇಬಲ್ಗಳನ್ನ ಲೋಕಾಯುಕ್ತ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ದೇವನಹಳ್ಳಿಯ ಸಬ್ ಇನ್ಸ್ಪೆಕ್ಟರ್ ಸೇರಿದಂತೆ ಮೂವರು ಲಾಕ್ ಆಗಿದ್ದಾರೆ. ಪಿಎಸ್ಐ ಜಗದೇವಿ, ಪಿಸಿಗಳಾದಂತಹ ಅಂಬರೀಶ್ ಮತ್ತು ಮಂಜುನಾಥ್ ಮೂವರು ಸಹ ಲೋಕಾಯುಕ್ತದಲ್ಲಿ ಲಾಕ್ ಆಗಿರುವಂಥದ್ದು. ಪೋಕ್ಸೋ ಕೇಸ್ನಲ್ಲಿ ಎರಡು ಲಕ್ಷ ರೂಪಾಯಿ ಡಿಮ್ಯಾಂಡ್ ಇಟ್ಟಿದ್ರಂತೆ ಈ ಪೊಲೀಸರು. ಈ ಸಂಬಂಧ ಲೋಕಾಯುಕ್ತ ಬಲೆಗೆ ಮಹಿಳಾ ಪಿಎಸ್ಐ ಬಿದ್ದಿದ್ದಾರೆ. ಸದ್ಯ ಪಿಎಸ್ಐ ಸಮೇತ ಇಬ್ಬರು ಕಾನ್ಸ್ಟೇಬಲ್ಗಳನ್ನ ಲೋಕಾಯುಕ್ತ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ನೋಡಿ, ಪೋಕ್ಸೋ ಕೇಸ್ಗೆ ಸಂಬಂಧಪಟ್ಟಂತೆ ನ್ಯಾಯವನ್ನ ಒದಗಿಸಿಕೊಡ್ಬೇಕಾದಂತ ಜವಾಬ್ದಾರಿ ಬೀಂಗ್ ಮಹಿಳೆ ಅವ್ರು ಮಾಡಬೇಕಾಗಿತ್ತು. ಜಗದೇವಿ ಅವರು ಅವರು ಮಹಿಳೆ, ಮೇಲಾಗಿ ಪಿ ಎಸ್ ಐ, ನ್ಯಾಯವನ್ನು ಒದಗಿಸಿಕೊಡ್ಬೇಕಾದಂಥ ಜವಾಬ್ದಾರಿ ಅವ್ರ ಮೇಲಿತ್ತು. ಸತ್ಯನೋ ಸುಳ್ಳು ತನಿಖೆಯನ್ನ ಪಾರದರ್ಶಕವಾಗಿ ದಕ್ಷತೆಯಿಂದ ಸತ್ಯಾಂಶದಿಂದ ಮಾಡಿ ಯಾರು ತಪ್ಪಿತಸ್ಥರಿದ್ದಾರೆ ಅವರ ವಿರುದ್ಧ ಕ್ರಮಕ್ಕೆ ಮುಂದಾಗಬೇಕಾಗಿತ್ತು. ಆದ್ರೆ ನೋಡಿ, ಮಹಿಳಾ ಪಿ ಎಸ್ ಐ ಆದಂತ ಜಗದೇವಿಯವರು ತಮ್ಮ ಸಿಬ್ಬಂದಿಗಳ ಜೊತೆಗೆ ಸೇರ್ಕೊಂಡು, ಪಿ ಸಿಗಳಾದಂಥ ಅಂಬರೀಶ್ ಮತ್ತು ಮಂಜುನಾಥ್ ಜೊತೆಗೆ ಸೇರ್ಕೊಂಡು ಎರಡು ಲಕ್ಷ ರೂಪಾಯಿ ಹಣಕ್ಕೆ ಡಿಮ್ಯಾಂಡ್ ಇಟ್ಟಿದ್ದಾರೆ. ಎರಡು ಲಕ್ಷ ರೂಪಾಯಿ ಹಣಕ್ಕೆ ಬಿಡ್ತಾರ ಲೋಕಾಯುಕ್ತ ಪೊಲೀಸರು? ಬಂದು ಲಾಕ್ ಮಾಡಿದ್ದಾರೆ, ಹಿಡ್ಕೊಂಡಿದ್ದಾರೆ. ಈಗ ಮೂವರು ಸಹ ಅರೆಸ್ಟ್ ಆಗಿದ್ದಾರೆ. ನೋಡಿ, ಎಲ್ಲೆಲ್ಲಿ ದುಡ್ಡು ಮಾಡ್ಬೋದು ಅಲ್ಲೆಲ್ಲ ದುಡ್ಡು ಮಾಡ್ತಾ ಇದ್ದಾರೆ. ಪೋಕ್ಸೋ ಕೇಸ್ನಲ್ಲಿ ದುಡ್ಡು ಮಾಡಬೇಕಾದಂಥ ಸಂದರ್ಭನ ಎಂತ ಅಸಹ್ಯ ಅನ್ಸುತ್ತೆ. ಯಾಕೆಂದ್ರೆ ಪಾಪ ಪೋಕ್ಸೋ ಕೇಸಿಗೆ ನಿಮಗೆ ಗೊತ್ತಿದೆ, ಅಪ್ರಾಪ್ತ ಹೆಣ್ಣು ಮಕ್ಕಳ ಮೇಲೆ ನಡೆಯುವಂಥ ಲೈಂಗಿಕ ದೌರ್ಜನ್ಯಕ್ಕೆ ಸಂಬಂಧಪಟ್ಟಂತೆ ಪೋಕ್ಸೋ ಕೇಸ್ ಆಗೋದು. ಆದ್ರೆ ಅಂಥ ಪೋಕ್ಸೋ ಕೇಸ್ನಲ್ಲೂ ಸಹ ದುಡ್ಡು ಮಾಡ್ಲಿಕ್ಕೆ ಹೊರಟಿದಾರಲ್ಲ ಇವರು, ಇವರ ವಿರುದ್ಧ ಈಗ ಲೋಕಾಯುಕ್ತ ಕ್ರಮವನ್ನ ಕೈಗೊಂಡಿದೆ.